ನಮಸ್ಕಾರ, ಬೀದರ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನ. ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕುರಿತು ಬೀದರ್ ಜಿಲ್ಲಾ ಪೊಲೀಸರು ಜಾಗೃತಿ ಅಭಿಯಾನದ ಮೂಲಕ ಹೆಲ್ಮೆಟ್ ಧರಿಸುವಂತೆ ಖಡಕ್ ಸೂಚನೆಯನ್ನ ನೀಡಿದ್ರು. ಇದೇ ವೇಳೆ ಹೆಲ್ಮೆಟ್ ಧರಿಸಿದ ಸವಾರರಿಗೆ ಗುಲಾಬಿ ಹೂವು ನೀಡಿ ಅಭಿನಂದಿಸಿದ್ರು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಖುದ್ದು ಎಸ್ಪಿ ಪ್ರದೀಪ್ ಗುಂಟಿ ವಾಹನ ಸವಾರರನ್ನ ತಡೆದು ಹೆಲ್ಮೆಟ್ ಹಾಕದವರಿಗೆ ಹೆಲ್ಮೆಟ್ ಧರಿಸುವಂತೆ ಸೂಚನೆಯನ್ನ ನೀಡಿದ್ರು. ಜೊತೆಗೆ ದಂಡ ಕಟ್ತೀರಾ ಇಲ್ಲ ಹೆಲ್ಮೆಟ್ ಧರಿಸ್ತೀರಾ ಅಂತ ಖಡಕ್ ಎಚ್ಚರಿಕೆಯನ್ನ ನೀಡಿದ್ರು. ಬಳಿಕ ಹೆಲ್ಮೆಟ್ ಧರಿಸದ ವಾಹನ ಸವಾರರಿಗೆ ದಂಡ ಪಾವತಿಸಿಕೊಳ್ಳುವ ಬದಲಿಗೆ ದಂಡದ ರೂಪದಲ್ಲಿ ಹೊಸ ಹೆಲ್ಮೆಟ್ ಖರೀದಿ ಮಾಡುವಂತೆ ಸೂಚನೆಯನ್ನ ನೀಡಿದರು. ಸಾರ್ವಜನಿಕರಿಗೆ ತೊಂದರೆಯಾಗುವ ರೀತಿಯಲ್ಲಿ ವಾಹನ ಚಾಲನೆ ಮಾಡಿದರೆ ಕ್ರಮ ಕೈಗೊಳ್ಳಲಾಗುವುದು. ಹಾಗಾಗಿ ಎಲ್ಲರೂ ಕಡ್ಡಾಯವಾಗಿ ಸಂಚಾರಿ ನಿಯಮಗಳನ್ನು ಪಾಲಿಸುವಂತೆ ಸೂಚನೆಯನ್ನ ನೀಡಿದ್ದಾರೆ.
ಪಟಿಷ್ಠಗೊಳಿಸಬೇಕೆಂದು ನಾವೆಲ್ಲರೂ ಇವತ್ತು ಒಂದು ಸಂಕಲ್ಪದೊಂದಿಗೆ ಇವತ್ತು ಟ್ರಾಫಿಕ್ ಕೆಲಸ ಮಾಡ್ತಾ ಇದ್ದೇವೆ. ಬೀದರ್ ಸಿಟಿ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲೇಬೇಕಂತ ಒಂದು 15 ದಿನ ಹಿಂದೆ ನಾವು ಆಲ್ರೆಡಿ ಮೀಡಿಯಾ ಮುಖಾಂತರ ನಾವು ವಿನಂತಿಸಿಕೊಂಡಿದ್ದೇವೆ. ಆದರೂ ಸಹ ಕೆಲವರು ವಿತೌಟ್ ಹೆಲ್ಮೆಟ್ ವಾಹನ ಚಲಾಯಿಸುವುದನ್ನು ನಾವು ಗಮನಿಸಿ ಇವತ್ತು ಫೈನ್ ಕಟ್ಟಿ ಇಲ್ಲ ಹೆಲ್ಮೆಟ್ ಇಲ್ಲೇ ಖರೀದಿ ಮಾಡಿಕೊಂಡು ಹಾಕ್ಕೊಂಡು ಹೋಗಿ ಅನ್ನುವ ಒಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಇವತ್ತು ಜನರು ಸ್ಪಂದನೆ ನೀಡ್ತಾ ಇದ್ದಾರೆ. ಈ ಸುಮಾರು ಜನರು ಈಗಾಗಲೇ ಹೆಲ್ಮೆಟನ್ನು ಖರೀದಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ಹೆಲ್ಮೆಟ್ ನಿಮ್ಮ ಸುರಕ್ಷತೆಗಾಗಿ ಅಂತ ನಾವು ಮತ್ತೊಂದು ಸರಿ ವಿನಂತಿಸ್ಕೊಳ್ತಾ ಇದ್ದೇವೆ. ಅದಲ್ಲದೆ ಇಲ್ಲಿಗಲ್ ಪಾರ್ಕಿಂಗ್ ಅಂದರೆ ಆ ಲೈನ್ಸ್ ಬಿಟ್ಟು ಲೈನ್ಸು ದಾಟಿ ರೋಡ್ ಮೇಲೇನೂ ನೇರವಾಗಿ ಪಾರ್ಕಿಂಗ್ ಮಾಡ್ತಿದ್ದಾರೆ ಎಷ್ಟೋ ಜನರು, ಫೋರ್ ವೀಲರ್ಸು ಆ್ಯಂಡ್ ತಳ್ಳುಗಾಡಿಗಳು. ಅವರು ಕೂಡ ನಾವು ವಿನಂತಿಸ್ಕೊಳ್ತಾ ಇದ್ದೇವೆ. ಫೈನ್ ಕಟ್ಟಬೇಕಾಗ್ತದೆ. ಎಷ್ಟು ಸತಿ ಆದರೂ ಪರವಾಗಿಲ್ಲ, ಅಷ್ಟು ಸತಿ ನಾವು ಫೈನ್ ಹಾಕ್ತೇವೆ. ಒಂದು 2-3 ಸತಿ ನೋಡಿ ಅವ್ರಿಗೆ ಲೈಸೆನ್ಸ್ ಕ್ಯಾನ್ಸಲೇಷನ್ ಕೂಡ ನಾವು ಬರೀತೇವೆ. ಸೊ ಇಲ್ಲಿಗಲ್ ಪಾರ್ಕಿಂಗು ಕೂಡ.
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ನಿರಗುಡಿ ಹಿರೇಮಠದಲ್ಲಿ ನಡೀತಿರುವಂತಹ ಲಕ್ಷ್ಮೀ ದೇವಿ ಹಾಗೂ ಭಾಗ್ಯವಂತಿ ದೇವಿಯ 10ನೇ ಜಾತ್ರಾ ಮಹೋತ್ಸವ ಹಾಗೂ ಧರ್ಮಸಭೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಜಾತ್ರಾ ಮಹೋತ್ಸವದ ಉದ್ಘಾಟಕರಾಗಿ ಆಗಮಿಸಿದ ಹುಮ್ನಾಬಾದ್ನ ಶಾಸಕರಾದಂತಹ ಸಿದ್ದು ಪಾಟೀಲ್ ಕುದುರೆ ಏರಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದರು. ಬಳಿಕ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಸಿದ್ದು ಪಾಟೀಲ್, ಸಮಾಜದಲ್ಲಿ ಮಠ ಮಂದಿರ ಇರುವುದರಿಂದಲೇ ಮಾನವೀಯ ಮೌಲ್ಯ ಉಳಿದುಕೊಂಡಿದೆ. ಇಲ್ಲದಿದ್ದರೆ ಸಮಾಜದಲ್ಲಿ ಹಿರಿಯರಿಗೆ ಗೌರವ ಸಿಗ್ತಿರ್ಲಿಲ್ಲ. ಜೊತೆಗೆ ಮಠ ಮಂದಿರಗಳಿಂದಲೇ ಸಮಾಜದಲ್ಲಿ ನೆಮ್ಮದಿ ಕಾಣಲು ಸಾಧ್ಯ ಅಂತ ಹೇಳಿದರು. ಶಾಸಕ ಅಥವಾ ಜನಪ್ರತಿನಿಧಿಯಾಗಿ ಆಯ್ಕೆಯಾದ ಮೇಲೆ ಅಹಂ ಮತ್ತು ಘಮಂಡಿ ಬರಬಾರದು. ಒಂದ್ ವೇಳೆ ಅಹಂ ಬಂದ್ರೆ ರಾವಣನ ಸಂಹಾರ ಆದಂತೆ ನಾವು ಕೂಡ ಸಂಹಾರ ಆಗ್ತೇವೆ. ಹಾಗಾಗಿ ನಾನು ಜನಸಾಮಾನ್ಯರಂತೆ ಇರುವಂತೆ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ ಅಂತ ಸಿದ್ದು ಪಾಟೀಲ್ ಮಾತನಾಡಿದ್ರು.
ಹಿರಿಯರಂದ್ರೆ 70 ವರ್ಷ 80 ವರ್ಷ ಅವರೆಲ್ಲ ನಮ್ಮ ಹಿರಿಯರು, ನಾವು ಅವ್ರಿಗೆ ಗೌರವ ಕೊಡ್ಬೇಕು. ಆದ್ರೆ ಅವಾಗ ಏನಾಗ್ತದೆ, ಯಾವುದೋ ಒಂದು ಕೆಲಸಕ್ಕೆ ಬಂದಾಗ ತಮ್ಮ ಆಶೀರ್ವಾದ ಬೇಕಂತ ನಮಗಂತ ಆಶೀರ್ವಾದ ಕೊಡೋ ನಾವಲ್ಲ, ಆ ಭಗವಂತ ಇದ್ದಾನ, ಈ ತಾಯಿ ಇಂಥವ್ರು ಇದ್ದಾರೆ. ಇವತ್ತು ಆಶೀರ್ವಾದ ನಾವೇನ್ ಮಾಡ್ಬೇಕು, ಒಂದು ನಮ್ಮ ಇವ್ರದ್ದು ಆಶೀರ್ವಾದ ಬೇಕಾಗ್ತದೆ. ಇವತ್ತು ಅದಕ್ಕಾಗಿ ನಾನು ಹೇಳೋದಿಷ್ಟೇ, ಇವತ್ತೇನ್ ತಾವೆಲ್ಲರೂ ಕೂಡ ಈ ಕ್ಷೇತ್ರದ ಶಾಸಕನಾಗಿ ಮಾಡಿದ್ರಿ. ಆ ಭಗವಂತನಲ್ಲಿ ಒಂದೇ ಪ್ರಾರ್ಥನೆಯನ್ನು ಮಾಡ್ತೀನಿ ನಾನು ಯಾವಾಗ್ಲೂ ಕೂಡ, ಆ ಭಗವಂತ ನನಗೆ ಯಾವಾಗ್ಲೂ ಕೂಡ ಘಮಂಡ ಕೊಡ್ಬೇಡ, ಸಾಮಾನ್ಯ ಮನುಷ್ಯನ ತರ ಇರ್ಬೇಕು. ಮನುಷ್ಯ ಘಮಂಡ ಬಂತಂದ್ರ ಆ ರಾವಣ ಏನಾಗಿನೋ ಅದೇ ತರ ಆಗ್ತದೆ. ಅದಕ್ಕಾಗಿ ಇವತ್ತು ಜನ ಸಾಮಾನ್ಯರಾಗಿ ಇವತ್ತ ಕೆಲಸ ಮಾಡೋದು ಇಚ್ಛೆ ಶಕ್ತಿ ಬೇಕು ಗೊತ್ತಾ. ಇವತ್ತು ನಾವು ಎಲ್ಲಾ ಕಡೆ ಹಳ್ಳಿಗಳಲ್ಲಿ ಹೋದಾಗ ಏನೇನ್ ಸಮಸ್ಯೆಗಳಿದು, ಏನೇನು ಅಭಿವೃದ್ಧಿಗಳ ಕೆಲಸ ಮಾಡ್ಬೇಕಂದ್ರೆ ಎಲ್ಲ ಸಹಕಾರ ಬಹಳ ಮುಖ್ಯ ಇದೆ ಗೊತ್ತಾ. ನಾವು ಎಲ್ಲಾ ಕಡೆ ರಾಜಕೀಯ ಮುಖ ನೋಡ್ಕೊಂಡು ಹೋದ್ರ ಎಲ್ಲೂ ಕೂಡ ಕೆಲಸ ಆಗಲ್ಲ. ಅದರಂತೆ ಇವತ್ತು ನಾನು ಕೂಡ ಒಂದು ಜನಸಾಮಾನ್ಯನಾಗಿ ಇವತ್ತು ಇಡೀ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಕೂಡ ಆಗ್ತಾ ಇದೆ. ಅದರಂತೆ ಇವತ್ತು ನಮ್ಮ ನಿರಗುಡಿ ಗ್ರಾಮದಲ್ಲಿ ಕೂಡ ಅನೇಕ ಇವತ್ತು CC road ಇರ್ಬೋದು, ಸಮುದಾಯ ಭವನಗಳು ಇರ್ಬೋದು, ಅನೇಕ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ರೈತರಿಗಾಗಿ ಏನ್ ನೀರ್ಗುಡಿ ಎರಡಿಗೆ ಮಧ್ಯೆ.
ವಿದ್ಯಾರ್ಥಿಗಳ ಆಸಕ್ತಿ, ಅಭಿರುಚಿ ಮತ್ತು ಸ್ವತಂತ್ರ ವಿಚಾರಗಳನ್ನು ಅರಿತು ಮಕ್ಕಳ ಸರ್ವತೋನ್ಮುಖ ಬೆಳವಣಿಗೆಯ ದೃಷ್ಟಿಯಿಂದ ಫೆಬ್ರವರಿ 7, 8 ಮತ್ತು 9ರಂದು ಬೆನಕನಹಳ್ಳಿ ರಸ್ತೆಯಲ್ಲಿರುವಂತಹ ಗ್ಲೋಬಲ್ ಸೈನಿಕ್ ಅಕಾಡೆಮಿ ಶಾಲೆಯ ಆವರಣದಲ್ಲಿ ಶೈಕ್ಷಣಿಕ ಪ್ರದರ್ಶನ 2025 ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ದಿವ್ಯ ಸಂಕಲ್ಪ ಫೌಂಡೇಶನ್ ಅಡಿಯಲ್ಲಿನ ಗ್ಲೋಬಲ್ ಸೈನಿಕ್ ಅಕಾಡೆಮಿ ಅಧ್ಯಕ್ಷ ಕರ್ನಲ್ ಶರಣಪ್ಪ ಸುಕೆನ್ಪುರೆ ತಿಳಿಸಿದ್ದಾರೆ. ಇಂದು ಗ್ಲೋಬಲ್ ಸೈನಿಕ್ ಅಕಾಡೆಮಿ ಶಾಲಾ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಪ್ರತಿಯೊಬ್ಬರು ಸಾಂಪ್ರದಾಯಿಕವಾಗಿ ಶಾಲಾ ವಾರ್ಷಿಕೋತ್ಸವ ಆಚರಣೆ ಮಾಡ್ತಾರೆ. ಆದರೆ ನಾವು ಈ ವರ್ಷ ವಿಭಿನ್ನವಾಗಿ ಮಕ್ಕಳ ಸರ್ವತೋನ್ಮುಖ ಬೆಳವಣಿಗೆಗೆ ಸಹಕಾರಿಯಾಗುವ ನಿಟ್ಟಿನಲ್ಲಿ ಪಾಲಕರ, ಶಿಕ್ಷಕರ ಮತ್ತು ಹಿತೈಷಿಗಳ ಸಹಭಾಗಿತ್ವದಲ್ಲಿ ಶೈಕ್ಷಣಿಕ ಪ್ರದರ್ಶನವನ್ನು ಏರ್ಪಡಿಸಿದ್ದೇವೆ.
कि बस भाई मेरा बेटा इंजीनियर ही बनना चाहिए, मेरा बेटा फलाना बनना चाहिए, धमाका बनना चाहिए, ऐसा नहीं होता। हो सकता है स्किल डेवलप, अभी बहुत ज़्यादा हाईएस्ट अचीवर्स जो है ना, हाई अचीवर्स वगैरह, वो ड्रॉप आउट्स हैं। वो कोई ज़्यादा ग्रेजुएशन, पोस्ट ग्रेजुएशन, इंजीनियरिंग वगैरह नहीं किए। 10 क्लास के बाद उन्होंने पढ़ाई, वैसे 12 क्लास के बाद कोई पढ़ाई होती नहीं है वैसे। तो ऐसे ऐसे बहुत से उदाहरण हैं हमारे पास। तो इसलिए हमारे बच्चों को जो एप्टीट्यूड बेस्ड, उनका जो लाइकिंग है, जिसमें इंटरेस्ट है, बहुत अच्छा कर पाएगा। उसको पेंटिंग में अगर इंटरेस्ट है तो पेंटिंग करने दो। अगर म्यूजिक कीबोर्ड में अगर वो उसमें बढ़िया तरीके से बजा सकता है तो उसको संगीतकार बनने दो। अगर वो आर्टिस्ट बनना चाहता तो क्यों नहीं बने वो। तो इस उद्देश्य के साथ ये एकेडमिक एक्सपो को हम आगे कर रहे हैं। अभी हमारे बीच और एक तो मिसेस अमनप्रीत बेदी मैडम है, जो कोऑर्डिनेटर 6, 7, 8 के, क्योंकि इन्हीं बच्चों को हम ज़्यादा इनके ऊपर फोकस कर रहे हैं और 10th के बच्चे तो एग्जाम में बिजी।
हर बच्चे को मौका दिया गया है अपने इंटरेस्ट के हिसाब से अपना Exhibition exhibit ढूंढने का, ठीक है। बच्चे अपने हिसाब से अपने इंटरेस्ट को मद्देनज़र रखते हुए टॉपिक्स चूज़ किए हैं सबने। लेकिन जहाँ कहीं बच्चे कंफ्यूज हैं, बहुत लोगों को क्लैरिटी है कि हमें लाइफ में क्या करना है, लेकिन काफ़ी बच्चे ऐसे हैं जो अभी उस स्टेज पर हैं, कंफ्यूज हैं, फेवरेट सब्जेक्ट क्या है, क्या कर सकते हैं, कहाँ हमारी स्किल है, अभी अंदर छुपा हुआ है, बाहर नहीं आया है। सो वहाँ उनको गाइडेंस भी टीचर्स और उनके मेंटर्स द्वारा दिया गया है। इस एक्सपो में किताबों के साथ साथ जो बाहर की दुनिया है उसको भी हम लोगों ने एक्सप्लोर करने की कोशिश की है। बच्चों को ये मौका दिया है कि वो अपने अंदर की दुनिया और अपने बाहर की दुनिया के साथ एक तालमेल बिठा के अपने टैलेंट्स को पॉलिश कर सकें। और मुझे उम्मीद है कि it is going to be a big hit. हमारे बच्चे बहुत कुछ सीखने वाले हैं। बच्चों के साथ साथ जो हमारे विजिटर्स होंगे, पेरेंट्स होंगे, बहुत से कॉन्सेप्ट्स हैं जो अभी तक उनको भी नहीं पता, लेकिन इस एक्सपो के द्वारा बच्चे जब अपना एक्सप्रेशन देंगे कि उन्होंने क्या सीखा है, इंटरैक्ट करेंगे, तो I am sure जो लोग विजिट करेंगे वो भी बहुत सारा नॉलेज बेस लेके अपने घर जाएंगे। Wish us all the best. I hope we will be doing it in a wonderful manner. Thank you.
ಮಾಜಿ ಸಚಿವ ಹಾಗೂ ಔರಾದ್ ಮತಕ್ಷೇತ್ರದ ಶಾಸಕರಾಗಿರುವಂತಹ ಪ್ರಭು ಬಿ ಚವ್ಹಾಣ್ ಅವರು ಜನವರಿ 30ರಂದು ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆಗೆ ಔರಾದ್ ಬಿ ತಾಲೂಕಿನ ವಡ್ಗಾಂವ್ ಡಿ ಗ್ರಾಮದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಗ್ರಾಮ ವಾಸ್ತವವನ್ನ ಮಾಡಿದ್ರು. ಇದಕ್ಕೂ ಮುನ್ನ ಗ್ರಾಮದಲ್ಲಿ ಸಾರ್ವಜನಿಕರ ಸಭೆ ನಡೆಸಿ ಜನತೆಯ ಸಮಸ್ಯೆಗಳನ್ನು ಆಲಿಸಿದ್ರು. ಸ್ಥಳೀಯರು ಒಬ್ಬೊಬ್ಬರಾಗಿ ಗ್ರಾಮದಲ್ಲಿ ಆಗಬೇಕಾಗಿರುವಂತಹ ಬೇಡಿಕೆಗಳನ್ನು ಸಲ್ಲಿಸಿದ್ರು. ವಡ್ಗಾಂವ್ನಲ್ಲಿ ಬಸ್ ತಗುದಾಣ ನಿರ್ಮಿಸಿಕೊಡಬೇಕು, ಮುಖ್ಯ ವೃತ್ತದಲ್ಲಿ ಹೈಮಸ್ಕ್ ದ್ವೀಪ ಅಳವಡಿಸಬೇಕು, ಹೊಸದಾಗಿ ನಾಡು ಕಚೇರಿಯನ್ನು ಪ್ರಾರಂಭಿಸಬೇಕು, ರಸ್ತೆ ಅಗಲೀಕರಣದ ವೇಳೆ ಬಸವ ಮಂಟಪ ತೆರವಾಗಿದ್ದು ಬಸವ ಮಂಟಪ ನಿರ್ಮಿಸಿಕೊಡಬೇಕು ಅಂತ ಮನವಿಯನ್ನ ಸಲ್ಲಿಸಿದರು.
ಸಲಾಮಸುರ ಮಾಡಬೇಕು. ಏನೇನ್ ಬೇಡಿಕೆ ಇದೆ, ಏನೇನ್ ಕೆಲಸ ಆಗಿದೆ, ಯಾವ್ಯಾವ ಕೆಲಸ ನಡೀತಾ ಇದ್ದಾರೆ, ಕಾವಡಿ ಕೆಲಸ ಆಗ್ತದೆ ಇಲ್ಲೋ, ಎಲ್ಲ ನಾನು ನೋಡ್ಬೇಕು ಅದಕ್ಕಾಗಿ ಬರ್ತಾ ಇದ್ದೀನಿ. ನಮ್ಮ ಪ್ರತಿ ಊರಿನಲ್ಲಿ ನಮ್ಮ ಪ್ರಯಾರಿಟಿ ಎಜುಕೇಶನ್. ಶಿವಸಾಬ್ರೆ ಎಜುಕೇಶನ್ ನಲ್ಲಿ ಪ್ರತಿ ಸ್ಕೂಲ್ಗೆ ನಾನು ವಿಸಿಟ್ ಮಾಡ್ತಾ ಇದ್ದೀನಿ. ಪ್ರತಿ ಸ್ಕೂಲ್ಗೆ ನಾನು ಕೆಕಾಡೆಮಿನಲ್ಲಿ ಕೂಡ ಫಂಡ್ ಕೊಡ್ತಾ ಇದ್ದೀನಿ. ಆದ್ರೆ ಕೂಡ ತಮ್ಮ DDP ಆಗ್ಲಿ BO ಆಗ್ಲಿ ಸರಿಯಾಗಿ ಅವರಾಗೆ ಸಪೋರ್ಟ್ ಮಾಡ್ತಾ ಇಲ್ಲ. ತಮ್ಮದು ಫೋನ್ ಮುಖಾಂತರ ಕೂಡ ಹೇಳಿದ್ದೀನಿ, ಇವತ್ತು ಸಬ್ಸಿದ್ವಾಗಿ ಹೇಳ್ತಾ ಇದ್ದೀನಿ. ತಾವು ಹೈಯರ್ ಅಥಾರಿಟಿ CO ಇದ್ರಿ, ಎಜುಕೇಶನ್ ತಮಗೆ ಬರುತ್ತೆ, ಈಗ ತಾವು ಥೋಡಾ ಕಂಟ್ರೋಲ್ ಮಾಡಬೇಕು. ಯಾಕಂದ್ರೆ ನಾನು BOಗೆ ಪದೇ ಪದೇ ಫೋನ್ ಮಾಡ್ತಾ ಇದ್ದೀನಿ. ಸ್ಕೂಲ್ನಲ್ಲಿ ವಾತಾವರಣ ಸರಿಯಾಗಿ ಆಗ್ಬೇಕು, ಸ್ಕೂಲ್ನಲ್ಲಿ ವಾತಾವರಣ ನಿರ್ಮಿತಿ ಆಗ್ಬೇಕು, ಎಲ್ಲ ಪಾಲಕ ಪಶು ಅಡ್ಮಿಷನ್ ಮಾಡಬೇಕು, ಅದಕ್ಕೆ ಟೀಚರ್ ಸಮಯಕ್ಕೆ ಬರಬೇಕು.
ಆಮೇಲೆ ಸ್ಕೂಲ್ನಲ್ಲಿ ಏನೇನು ಮೂಲಭೂತ ಸೌಕರ್ಯ ಇದೆ, ನೀರಿನ ವ್ಯವಸ್ಥೆ ಆಗ್ಬೇಕು, ಶೌಚಾಲಯ ಆಗ್ಬೇಕು, ಕಾಂಪೌಂಡ್ ವಾಲ್ ಆಗ್ಬೇಕು, ಪ್ಲೇ ಗ್ರೌಂಡ್ ಆಗ್ಬೇಕು.
ಗ್ರಾಮ ವಾಸ್ತವಕ್ಕಾಗಿ ವಡಗಾಂವ್ ಡಿ ಗ್ರಾಮಕ್ಕೆ ಆಗಮಿಸಿದಂತಹ ಶಾಸಕರನ್ನ ಗ್ರಾಮಸ್ಥರು ಪಟಾಕಿ ಸಿಡಿಸಿ ಹೂ ಹಾರಗಳೊಂದಿಗೆ ಅದ್ದೂರಿಯಾಗಿ ಸ್ವಾಗತಿಸಿದರು. ಮಹಿಳೆಯರು ಸಾಲು ಸಾಲಾಗಿ ಹೂ ಮಳೆ ಸುರಿಸಿ ಶಾಸಕರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ರು. ಮೆರವಣಿಗೆಯಲ್ಲಿ ಶಾಸಕರು ಕೂಡ ಬಂಜಾರ ನೃತ್ಯ ಕಲಾವಿದರೊಂದಿಗೆ ಹೆಜ್ಜೆ ಹಾಕಿ ಗಮನವನ್ನ ಸೆಳೆದರು. ಸಾರ್ವಜನಿಕ ಸಭೆಯ ನಂತರ ಶಾಸಕ ಪ್ರಭು ಚವ್ಹಾಣ್ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯಕ್ಕೆ ತೆರಳಿ ಮಕ್ಕಳೊಂದಿಗೆ ಸಮಯವನ್ನ ಕಳೆದರು. ಮಕ್ಕಳು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ತಿಳಿದುಕೊಂಡ್ರು. ಊಟದ ಮೆನ್ಯೂ ಪ್ರಕಾರ ನೀಡಬೇಕು, ಅವರ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಳ್ಬೇಕು ಅಂತ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಜಯವಾಗಲಿ, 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 ಜಯವಾಗಲಿ. ಮಾನ್ಯ ಶಾಸಕರು ದಯಮಾಡಿ ಸಾಲಾಗಿ ಕೊಡು, ದಯಮಾಡಿ ವೇದಿಕೆ ಮುಖಂಡರು ದಯಮಾಡಿ.
ವಿಜೇಂದ್ರ ಒಳ್ಳೆಯ ವ್ಯಕ್ತಿ, ಉತ್ತಮ ಕೆಲಸ ಮಾಡುತ್ತಿದ್ದಾರೆ. ಯಡಿಯೂರಪ್ಪ, ಅನಂತ್ ಕುಮಾರ್, ಪ್ರಹ್ಲಾದ್ ಜೋಶಿ ಅವರು ಪಕ್ಷವನ್ನ ಕಟ್ಟಿದ್ದಾರೆ. ಸುಧಾಕರ್ ಬಂದು 4 ವರ್ಷ ಆಯಿತು ಇಂಥ ಆರೋಪಗಳನ್ನ ಮಾಡಬಾರದು, ಅದರಲ್ಲಿ ಹುರುಳಿಲ್ಲ. ವಿಜೇಂದ್ರ ಅವರಿಂದಲೇ ಸುಧಾಕರ್ MP ಆಗಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತ್ರು. ವಿಜಯೇಂದ್ರ ಯಡಿಯೂರಪ್ಪ ನೇತೃತ್ವದಲ್ಲಿ ಪಕ್ಷ ಟಿಕೆಟ್ ಕೊಟ್ಟಿದೆ, MP ಆಗಿದ್ದಾರೆ ಅಂತ ಔರಾದ್ ಶಾಸಕ ಪ್ರಭು ಚವ್ಹಾಣ್ ಗ್ರಾಮ ವಾಸ್ತವದ ಸಮಯದಲ್ಲಿ BY Vijendra ಪರ ಬ್ಯಾಟ್ ಅನ್ನ ಬೀಸಿದ್ದಾರೆ.
ವಿಜೇಂದ್ರ ಅವರು, ಬಿ ವಿಜೇಂದ್ರ ಅವರು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಪಾರ್ಟಿ ಮಜಬೂತ್ ಆಗ್ತಾ ಇದೆ, 100% ಮಜಬೂತ್ ಆಗ್ತಾ ಇದೆ. ಆರೋಪನಿಲ್ಲ, ಹುರುಳಿಲ್ಲ, ಈ ಆರೋಪ ಸರಿ ಇಲ್ಲ, ಅವ್ರು ಮಾಡಬಾರ್ದು ಇತ್ತು. ಅವ್ರ ಕಡೆಯಿಂದ ಅವರು MP ಆಗಿದ್ದಾರೆ. ವಿಜೇಂದ್ರ ದೇಶದಲ್ಲಿ MP ಆಗಿದ್ರು ಅವರು. ಅವ್ರ ಶಾಸಕರು ಸೋತರು, ಹಿನ್ಯಾಯ ಆಗಿದೆ, ಹಿನ್ಯಾಯ ಸೋಲಾಯಿತು. ಅವರು ವಿಜೇಂದ್ರ ನೇತೃತ್ವದಲ್ಲಿ ಆದೇಶದಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ, ಯಡಿಯೂರಪ್ಪ ಟಿಕೆಟ್ ಕೊಟ್ಟಿದ್ದಾರೆ, ಪಾರ್ಟಿ ಹೈಕಮಾಂಡ್ ಟಿಕೆಟ್ ಕೊಟ್ಟಿದ್ದಾರೆ, MP ಆಗಿದ್ದಾರೆ.
ರಸ್ತೆಯಲ್ಲಿ ಕೆಟ್ಟು ನಿಂತಿದ್ದ ಲಾರಿಗೆ ಹಿಂದಿನಿಂದ ಲಾರಿ ಬಂದು ಡಿಕ್ಕಿ ಹೊಡೆದ ಪರಿಣಾಮ ಚಾಲಕ ಮೃತಪಟ್ಟ ಘಟನೆ ಬಸವ ಕಲ್ಯಾಣ ತಾಲೂಕಿನ ತಾಡೋಳ ಗ್ರಾಮದ ಹತ್ತಿರ ನಡೆದಿದೆ. ನಿರಗುಡಿ ಗ್ರಾಮದ ನಿವಾಸಿ ತಿರುಪತಿ ದಾಸರೆ 34 ವರ್ಷದ ವ್ಯಕ್ತಿ ಮೃತಪಟ್ಟಿದ್ದು, ನಿನ್ನೆ ರಾತ್ರಿ ಸುಮಾರು 10 ಗಂಟೆಗೆ ತಿರುಪತಿ ಲಾರಿ ಚಲಾಯಿಸಿಕೊಂಡು ಮುಂಬೈ ಕಡೆಯಿಂದ ಹೈದರಾಬಾದ್ ಕಡೆಗೆ ತೆರಳಿದ್ರು. ಅವರು ಚಲಾಯಿಸುತ್ತಿದ್ದ ಹೆದ್ದಾರಿಯಲ್ಲಿ ಕೆಟ್ಟು ನಿಂತಿದ್ದ ಇನ್ನೊಂದು ಲಾರಿಯನ್ನ ಗಮನಿಸದೆ ಹಿಂಬದಿಯಿಂದ ಡಿಕ್ಕಿ ಹೊಡೆದಿದೆ. ಇದರಿಂದ ತಿರುಪತಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ ಅಂತ ತಿಳಿದು ಬಂದಿದೆ.
ಬೀದರ್ ಜಿಲ್ಲೆಯಿಂದ ಕುಂಭಮೇಳಕ್ಕೆ ತೆರಳಿರುವಂತಹ ಹಾಗೂ ಕುಂಭಮೇಳಕ್ಕೆ ತೆರಳಿ ಯಾರಾದರೂ ಕಾಣೆಯಾಗಿದ್ದಲ್ಲಿ ಅವರ ವಿವರ ನೀಡಲು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡಿದ್ದಾರೆ. ಜಿಲ್ಲೆಯ ಸಾರ್ವಜನಿಕರು ಹಾಗೂ ಭಕ್ತರು ಕುಂಭಮೇಳಕ್ಕೆ ತೆರಳಿದ್ದಲ್ಲಿ ಹಾಗೂ ಕಾಣೆಯಾಗಿ ಸಂಪರ್ಕ ಸಾಧಿಸದೇ ಇದ್ದಲ್ಲಿ ಅಂತವರ ಸಂಬಂಧಿಕರು ಮಾಹಿತಿ ನೀಡಬೇಕು ಅಂತ ಅವರು ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿಯ ದೂರವಾಣಿ ಸಂಖ್ಯೆ 8884838404 ಹಾಗೂ 9986286973ಗೆ ಸಂಪರ್ಕವನ್ನು ಸಾಧಿಸಬಹುದು ಮತ್ತು ಅವರ ವಿವರವನ್ನ ನೀಡಬಹುದು ಅಂತ ತಮ್ಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇವಾಗಿದ್ವು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ BIDAR NEWS ROUND-UP ನಲ್ಲಿ.